BMTC ಬಸ್ನಲ್ಲಿ ಪ್ರಯಾಣ ಮಾಡುವಾಗ ಎಚ್ಚರ. ನೀವೇನಾದರೂ BMTC ಬಸ್ನಲ್ಲಿ ಪ್ರಯಾಣಿಸುವವರಾಗಿದ್ರೆ ಎಚ್ಚರವನ್ನು ವಹಿಸಲೇಬೇಕು. ಯಾಕಂದ್ರೆ ಆಂಧ್ರ ಪ್ರದೇಶದಿಂದ ಕಿಲಾಡಿ ಕಳ್ಳರಿ ಕಳ್ಳಿಯರ ಗ್ಯಾಂಗ್ ಬಂದಿದೆ. ಕಳ್ಳಿಯರ ಗ್ಯಾಂಗ್ ಲಾಕ್ ಮಾಡಿಸಿದ ಲೇಡಿ ಕಂಡಕ್ಟರ್ ಬಸ್ ನಿಲ್ಲಿಸಿ ಡೋರ್ ಕ್ಲೋಸ್ ಮಾಡಿಸಿದ್ದೇ ರೋಚಕ. ಇಲ್ಲಿ ಮಕ್ಕಳೊಂದಿಗೆ ಈ ಗ್ಯಾಂಗ್ ಬಸ್ಸನ್ನ ಹತ್ತಿತ್ತು. ಆಂಧ್ರದ ಕಳ್ಳಿಯರು ನೋಡ್ ನೋಡ್ತಾ ಇದ್ದಂತೆ ಪ್ರಯಾಣಿಕರ ಮಾಂಗಲ್ಯ ಸರ, ಒಡವೆ, ಮೊಬೈಲ್ ಅನ್ನ ಈ ಗ್ಯಾಂಗ್ ಎಗರಿಸ್ತಾ ಇತ್ತು. ಆಂಧ್ರ ಕಳ್ಳಿಯರ ಗ್ಯಾಂಗ್ ಯಾವ ರೀತಿಯಾಗಿ ಕಳ್ಳತನದ ಕೃತ್ಯವನ್ನು ಎಸಗ್ತಾ ಇತ್ತು ಅನ್ನೋದು ಗೊತ್ತಾಗಿದೆ. ಕಳ್ಳತನ ಮಾಡಿ ಇದೀಗ ತಗ್ಲಾಕೊಂಡಿದ್ದಾರೆ. ಗಮನಿಸ್ತಾ ಇದ್ದೀರಿ, ಆಂಧ್ರ ಮೂಲದ ಕಳ್ಳಿಯರು BMTC Bus ಹತ್ತೋದು ಪ್ರಯಾಣಿಕರ ಸೋಗಿನಲ್ಲೇ. ಆನಂತರ ಕಣ್ಣು ಮಿಟುಕಿಸೋದರ ಒಳಗೆ ಚಿನ್ನಾಭರಣವನ್ನ ಕದಿಯೋದು, ಮೊಬೈಲ್ ಕದಿಯೋದು, ಇಂತಹ ಕೃತ್ಯಗಳನ್ನು ಎಸಗ್ತಾ ಇದ್ರು. ಮಾರ್ಚ್ ಹತ್ತರಂದು ಸಂಜೆ ಏಳು ಹದಿನೈದಕ್ಕೆ ಈ ಗ್ಯಾಂಗ್ ಬಸ್ ಹತ್ತಿತ್ತು. ಗಮನಿಸ್ತಾ ಇದ್ದೀರಿ, ಅವರು ಕದ್ದಂತಹ ಚಿನ್ನದ ಸರ ಮತ್ತೆ ಸಿಸಿಟಿವಿ, ಬಸ್ನಲ್ಲಿದ್ದಂತಹ ಸಿಸಿಟಿವಿಯಲ್ಲಿ ಸೆರೆಯಾಗಿರುವಂತಹ ಕಳ್ಳತನದ ಕೃತ್ಯ.